ಈ ನಾಡು ಕನ್ನಡ, ನಾಡ ನುಡಿಯು ಕನ್ನಡ ನಮ್ಮ.
ಕುಂಬಾರಣ್ಣ ತುಳಿದಾನ.
ಇರ್ತಕ್ಕಂಥದ್ದು ಯಾರಿಂದ ಅಂದ್ರ ತಪ್ಪು ತಿಳ್ಕೊಬೇಡ್ರಿ, ನಿಮ್ಮಿಂದ. ಈಗ ನಮ್ಮ ಹುಡುಗ್ರು ಕ್ಲಾಸ್ ಇಡ್ತಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಹೆಣ್ಣು ಮಕ್ಕಳು ಇಲ್ಲದೆ ಹೋಗಿದ್ರೆ ನಮಗೆ ಜಾನಪದ ಸಾಹಿತ್ಯವನ್ನ ನಾವು ನೋಡ್ಲಿಕ್ಕೆ ಆಗ್ತಾ ಇದ್ದಿದ್ದಿಲ್ಲ. ಇದನ್ನ ಅಭಿಮಾನದಿಂದ ನಾನು ಹೇಳ್ಕೊಳ್ತಾ ಇರ್ತಕ್ಕಂಥದ್ದು ಅಂತೇಳಿ. ಯಾಕ ಹೆಣ್ಣು ಮಕ್ಕಳಿಂದ ನಮಗ ಸಿಕ್ತು ಅಂತಂದ್ರ, ಗ್ರಾಮೀಣ ಮಟ್ಟದಲ್ಲಿ ಕಷ್ಟ ನಷ್ಟ ದುಃಖ ದುಮ್ಮಾನವನ್ನ ಪಡ್ತಕ್ಕಂಥವಳೇ ಹೆಚ್ಚು ಹೆಣ್ಣು ಅಂತೇಳಿ. ಆ ಹೆಣ್ಣು ತನ್ನ ನೋವನ್ನ, ತನ್ನ ಯಾತನೆಯನ್ನ, ತನ್ನ ಆರ್ತನಾದತೆಯನ್ನ ಬೇರೆಯವರ ಮುಂದೆ ಹೇಳುವಂತಹ ಸಂದರ್ಭದೊಳಗ, ಬೇರೆಯವರ ಮುಂದೆ ಹೇಳುವಂತಹ ಸಂದರ್ಭದಲ್ಲಿ ಹೇಳ್ತಿರ್ತಾಳ ಅದನ್ನ, ತನ್ನ ನೋವನ್ನ ತನ್ನ ಯಾತನೆಯನ್ನ ವ್ಯಕ್ತಪಡಿಸ್ತಾ ಇರ್ತೈತಿ ಆ ಹೆಣ್ಣು ಅಂತ. ಆ ಹೇಳುವಂತ ಮಾತುಗಳನ್ನ ಆ ಹೇಳುವಂತ ಮಾತುಗಳನ್ನ ನಾವು ಹಾಡು ಹಾಡಿದ್ವಿ ಅಂದ್ರ ಹಾಡಾಗತ್ತ, ಮಾತನಾಡಿದ್ರ ಮಾತಾಗ್ತೈತಿ. ಹೌದಾ? ಇವತ್ತು ಎಷ್ಟೋ ಜನ ನಮ್ಮ ಆ ಹೆಣ್ಣು ಮಕ್ಕಳಿಗೆ ಜನಪದ ಹಾಡು ಅಂದ್ರು ಗೊತ್ತಿಲ್ಲ, ಜನಪದ ಒಗಟುಗಳು ಗೊತ್ತಿಲ್ಲ, ಜನಪದ ಒಡಪುಗಳು ಗೊತ್ತಿಲ್ಲ. ಜನಪದ ಆ ಒಗಟು ಬಹಳಷ್ಟು ಅದ್ಭುತವಾಗಿದ್ದು, ಆಗಿನ ಜನ ಗಂಡನ ಹೆಸರು ಹೇಳಬೇಕಾದಾಗ ಒಗಟಿಟ್ಟು ಎಷ್ಟು ಚಂದ ಹೇಳ್ತಿದ್ರಿ. ಒಗಟಿಟ್ಟ ಯಾಕೆ ಹೇಳ್ತಿದ್ರು ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೊರಟಿವಿ ಅಂತಂದ್ರೆ ಬಹಳ ವಿಶೇಷತೆ ಐತಿ ಅಂತ ಹೇಳ್ತಾರೆ. ಯಾಕ ಅಂದಿನ ಹೆಣ್ಮಕ್ಳು ಗಂಡನ ಹೆಸರನ್ನ ಹೇಳ್ತಾ ಇರ್ಬೇಕಾದಾಗ ಒಗಟಿಟ್ಟು ಹೇಳ್ತಿದ್ರು ಅಂದ್ರ ಗಂಡನ ಆಯಸ್ ಕಡಿಮೆ ಆಗಬಾರ್ದು, ಡೈರೆಕ್ಟ್ ಆಗಿ ಹೇಳಿದ್ರೆ ಗಂಡನ ಆಯಸ್ ಕಡಿಮೆ ಆಕೈತಿ ಅಂತ ಹೇಳಿ ಒಗಟ್ಟಿನೊಳಗೆ ತಗೊಂಡ್ಬರ್ತಿದ್ರು ಅಂತ. ಎಷ್ಟ್ ಚಂದ ತಂಗಿ ಒಂದು ಒಗಟಿಟ್ಟು ಗಂಡನ ಹೆಸರು ಹೇಳವ ಅಂತಂದಾಗ ಎಷ್ಟ್ ಚಂದ ಹೇಳ್ತಿದ್ರು. ಹಸೆ ಶೇಂಗಾ ಹೊಸ ಟಾಂಗ, ಹಸೆ ಶೇಂಗಾ ಹೊಸ ಟಾಂಗ, ಟಾಂಗಾದಾಗ ಕುಂತ ನಾನು ನೋಡಿ ಟಾಟಾ ಮಾಡ್ತಾನೆ ಪತ್ತಾರ ಮಾಮ.
ಏನಿಗೆ ಅಗಲಾಡಕ್ಕೂ ಆಗೋದಿಲ್ಲ. ಯಾಕಂತ ಕೇಳಿದ್ರೆ ಆ ಭಾಷೆನೇ ಹೆಂಗದ, ಅದರಲ್ಲಿ ನೈತಿಕತೆ ಅಡಿಗೆ ಅದ, ಸತ್ಯ ಅಡಿಗೆ ಅದ, ಯಾರಿಗೇನು ಏನು ತಿದ್ದುಪಡಿ ಮಾಡ್ಲಿಕ್ಕಾಗೋದಿಲ್ಲ. ಅಂಬೇಡ್ಕರ್ ಸಂವಿಧಾನ ಬರ್ದಾರಂದ್ರೆ ಎರಡು ಮೂರು ಸಲ ತಿದ್ದಾರ ಅದನ್ನ. ಜಾನಪದರ ಭಾಷೆಯನ್ನು ಯಾರಿಗೂ ತಿದ್ದಲಕ್ಕಾಗಿಲ್ಲ. ಎಲ್ಲ ಜನಪದರ ಸಂವಿಧಾನವನ್ನು ಮೀರಿದಂಥವ್ರು ಅವರು. ನಮ್ಮ ದೇಶದ ಸಂಪತ್ತು, ಸಾಂಸ್ಕೃತಿಕ ಈ ಜಾನಪದವನ್ನು ಉಳಿಸಿಕೊಂಡು ಬಂದಂಥವ್ರು. ಈ ಜನಪದ ಯಾರಿಂದ ಉಳಿತು ಅಂತ ಕೇಳಿದ್ರೆ ಗ್ರಾಮೀಣ ಪ್ರದೇಶದಲ್ಲಿದ್ದಂಥ ಕೆಳವರ್ಗದ ಜನರಿಂದ ಉಳಿತಿದ್ದು. ಮೇಲ್ವರ್ಗದವ್ರು ಎಂದೂ ಯಾವ ಕಾರ್ಯಕ್ರಮದ ಭಾಗವಹಿಸಿ ಅವ್ರು ಹಾಡೋದಿಲ್ಲ, ಅವ್ರಿಗೆ ಮರ್ಯಾದೆ ಹೋಗ್ತೈತಿ. ಯಾಕಂದ್ರೆ ಇತರರು ಶಾಣೆರಾಗಬಾರ್ದು. ಅವ್ರಿಗೆ ಯಾರು ಯಾರು ಏನು ತಿಳ್ಕೊಬೇಡ್ರಿ, ಇತರರು ಯಾರು ಶಾಣೆರಾಗಬಾರ್ದು ಅನ್ನುವಂಥ ವಿಚಾರ ಅವರಲ್ಲಿ. ಯಾರಿಗೂ ಒಳ್ಳೇದು ಮಾಡೋದಿಲ್ಲ ಅವರು. ಬರೀ ಇದು ಎಲ್ಲ ಬೆಳೆದಿದ್ದು ಬಡವರಿಂದ, ಕೆಳವರ್ಗದವರಿಂದ. ಈ ಸಾಹಿತ್ಯ ಅಳಿದು ಹೋಗುವಂಥ ಸಾಹಿತ್ಯ ಅಲ್ಲ. ಎಂದ ಅಳಿತದ ಇದು ಅಂದ್ರೆ ಈ ಭೂಮಿ ಮ್ಯಾಗ ಎಂದ ಜನ ಅಳಿತಾರ ಅವತ್ತು ಅಳಿತದ. ಅಲ್ಲಿ ತನ ಯಾರಿಂದ ಅಳಿಸ್ಲಿಕ್ಕಾಗೋದಿಲ್ಲ. ನಮ್ಮ ದೇಶ ಅಲ್ಲಿ, ಬ ಬೇರೆ ದೇಶ ಅಲ್ಲಿ, ಜಗತ್ತಿನ ತುಂಬನೂ ಈ ಜನಪದ ಅದ. ಇಂಗ್ಲೀಷ್ನವರು ಮಾತಾಡ್ತಾರ, ವರ್ಕ್ is worship ಅಂತೇಳಿ ಗಾದಿ ಮಾತು ಕೇಳಿರ್ಬೇಕು ನೀವು. ಹೇಳ್ತಾರಲ್ಲ, ವರ್ಕ್ is worship, ಕಾಯಕವೇ ಕೈಲಾಸ ಕನ್ನಡದಾಗ, ಹೌದಲ್ಲ? ಪ್ರತಿಯೊಂದು ಭಾಷೆಯಲ್ಲಿ ಅವ್ರು ಹಿಂದಿ ಒಳಗೆ ಮಾತಾಡ್ತಾರ, ಆರಾಮ್ ಹರಾಮ್ ಹೈ, ಆರಾಮ್ ಹರಾಮ್ ಹೈ, ಹೌದಲ್ಲ? ಅದಕ್ಕಾಗಿ ಪ್ರತಿಯೊಬ್ಬರು ತಮ್ಮ ಭಾಷೆಯಲ್ಲಿ ಜನಪದವನ್ನು ಅಳಿಸ್ಕೊಂಡ ಅಳವಡಿಸ್ಕೊಂಡಾರ. ಅದಕ್ಕೆ ಜನಪದ ಸಾವಿಲ್ಲದ ಭಾಷೆ ಇದು, ಇದಕ್ಕೆ ಸಾವನ್ನೋದು ಇಲ್ಲ. ಯಾರಾದರೂ ಬರೆದಿದ್ದ ಬುಕ್ಕ ಇತ್ತಂದ್ರೆ ಅದು ಸ್ವಲ್ಪ ದಿವಸದೊಳಗೆ ಆ ಬುಕ್ಕ ಕಳೆದು ಹೋಗ್ಬೋದು, ಹರಿದು ಹೋಗ್ಬೋದು. ಈ ಜನಪದ ಹರಿದಲ್ಲ, ಮುರಿದಲ್ಲ, ಸಾಯುದು ಅಲ್ಲ. ಇದು ಶಾಶ್ವತ ಉಳಿಯುವಂಥ ಭಾಷೆ. ಅದಕ್ಕಾಗಿ ನೀವು ಜನಪದ ಇದು ಯಾರು ಉಳಿಸ್ಬೇಕು, ಬೆಳೆಸ್ಬೇಕು. ಸರ್ ಹೇಳಿದ್ರು ಹೆಣ್ಣು ಮಕ್ಕಳಿಂದ ಉಳಿದದ ಅಂತೇಳಿ. ಹೆಣ್ಣು ಮಕ್ಕಳಿಂದ ಉಳಿದದ, ಗಂಡು ಮಕ್ಕಳಿಂದ ಉಳಿದದ. ನಮ್ಮ ದೇಶದೊಳಗೆ ಎಲ್ಲರೂ ಸಮಬಲ. ಆದ್ರೆ ಇವತ್ತಿನ ಮಿತಿ ಒಳಗೆ ನೋಡ್ಲಿಕ್ಕಾಗಿ ಹೆಣ್ಣು ಮಕ್ಕಳೇ ಎಲ್ಲದರಲ್ಲಿ ಮುಂದೆ ಅನ್ನುವಂಥದ್ದು ಸ್ವಲ್ಪ ಎದ್ದು ಕಾಣಿಸ್ತದೆ. ಯಾಕಪ್ಪ ಅಂತಂದ್ರೆ ಯಾವುದೇ ಪೇಪರ್ ಪರೀಕ್ಷೆ ಬಂದು ಅಂದ್ರು ಹೆಣ್ಣು ಮಕ್ಕಳದೇ ಮೇಲ್ಗೈ. ಯಾವುದೇ ಇರಲಿ ಅದು ಪರೀಕ್ಷೆ, ಎಸ್ ಎಲ್ ಸಿ ಇರಲಿ, ಪಿ ಯು ಸಿ ಇರಲಿ, ಡಿಗ್ರಿ ಇರಲಿ, ಹೆಣ್ಣು ಮಕ್ಕಳದೇ ಮೇಲ್ಗೈ. ಗಂಡು ಮಕ್ಕಳು ಇತ್ತೀಚಲಾಗಿ ಸ್ವಲ್ಪ ಏನಾಗ್ಲ.
ಅಂದ್ರೆ ಇನ್ನು ಕಾಲ ದೂರ ಹೋಗೋದಿಲ್ಲ ತಮ್ಗಳ. ನೀವು ಎಷ್ಟು ಆಲಸ್ಯಗಳಾಗದ್ರಿ ಅಂದ್ರೆ ಹೆಣ್ಮಕ್ಳು ಮೊದಲು ಅಡಿಗೆ ಮಾಡ್ತಿದ್ರು, ಮುಸ್ರಿ ತೊಳೆದು ತಪ್ಪದನ್ನ ಅವ್ರಿಗೆ ಎಷ್ಟು ಸಾಲಿ ಕಲ್ತರು ಅಂತಿದ್ರು. ಅಡಿಗೆ ಮನೆ ಬಿಟ್ಟು ಹೊರಗೆ ಕಳಿಸ್ತಿದ್ರು ಅವ್ರಿಗೆ, ಅವ್ರು ಹೊರಗೆ ಬಂದಾರ. ಈಗ ಇವತ್ತ ತಾಲೂಕ್ ಪಂಚಾಯತಿಗಳಾದ್ರ, ಜಿಲ್ಲಾ ಪಂಚಾಯತ್ ರಾಜ್ಯದಾಗದ್ರ, ಜಿಲ್ಲಾದಾಗದ್ರ, ರಾಷ್ಟ್ರಪತಿನಾಗ್ಯಾರ, ಪ್ರಧಾನಮಂತ್ರಿಗಳಾಗ್ಯಾರ. ನಿಮ್ಮನ್ನು ಹಿಂದಿಟ್ಟಾರ ಅವರು, ನಿಮ್ಮ ಆಲಸ್ಯತನನೇ ನಿಮ್ಮನ್ನು ಹಿಂದಿಟ್ಟಿದ್ದು. ನಾವೆಲ್ಲರೂ ಮೂಲವನ್ನ ಮರಿಬಾರ್ದು, ಮೂಲ ಹಿಡ್ಕೊಂಡು ಹೋಗ್ಬೇಕು. ಅಂತರ್ಜಲ ಗೋಡೆ ಕಟ್ಟಿ ನಿಂದ್ರಲಕ್ಕೆ ಸಾಧ್ಯ ಇಲ್ಲ. ತಳದಿಂದ ಮೊದಲು ಬುನಾದಿ ಹೊಡ್ಕೊಂಡ್ ಬರ್ತಾರೆ ನೋಡ್ರಿಲ್ರಿ, ಅಲ್ಲಿಂದ ಕಟ್ಕೊಂಡ್ ಬರ್ತಾರ. ಆ ರೀತಿ ಒಳಗ ನೀವೆಲ್ಲರೂ ಆ ಜನಪದವನ್ನ ಮರೆಯದೆ ಇವತ್ತಿನ ಪೀಳಿಗೆ, ನಾವೆಲ್ಲ ಈಗೆಲ್ಲ ಅರ್ಧ ವಯಸ್ಸು ದಾಟಿ ಹೋದಂಥವ್ರು, ನಮ್ಮಿಂದ ಏನು ಸಾಧಿಸ್ಲಿಕ್ಕಾಗೋದಿಲ್ಲ, ಭಾಳ ಹೇಳ್ತೀವಿ ನಾವು. ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥದ್ದು ನಿಮ್ಮ ಕೈಯಲ್ಲದು. ನೀವು ಬೆಳೆಸಬೇಕು, ನೀವು ಉಳಿಸ್ಬೇಕು. ನಮ್ಮ ದೇಶದ ಶ್ರೀಮಂತ ಸಂಸ್ಕೃತಿ ಇದು. ಭಾರತೀಯ ಸಂಸ್ಕೃತಿ ಅಂದ್ರೆ ಜಗತ್ತು ಜಗತ್ತು ಮೆಚ್ಚುತ್ತದೆ ಇದಕ್ಕೆ. ಅದಕ್ಕಾಗಿ ನೀವೇನು ಮಾಡಬೇಕು, ಇಂದಿನ ಮಕ್ಕಳೇ ನಾಳಿನ ನಾಗರಿಕರು. ನೀವು ಈ ಭಾಷೆ ಜನಪದ ಇದು ಯಾರು ಹೇಳಿದ್ರಂದ್ರೆ ಯಾವ ಹೊತ್ತಿನಾಗ ಹೇಳಿದ್ರಂತ ಕೇಳಿದ್ರು ಸರ್. ಯಾವ ಹೊತ್ತಿನಾಗ ಹೇಳಿದ್ರಂದ್ರೆ ತಮ್ಮ ಕಷ್ಟ ಸುಖದ ಸಮಯದಲ್ಲಿ ಹಾಡ್ಕೊಂಡಾರ ಅವರು, ಹೇಳ್ಕೊಂಡಾರ ಅವರು. ಕೆಲವೊಬ್ರು ಗಾದಿ ಮಾತನಾಗ ಹೇಳ್ಯಾರ, ಕೆಲವೊಬ್ರು ಹಾಡಿನ ರೂಪದಲ್ಲಿ ಹೇಳ್ಯಾರ, ಕೆಲವೊಬ್ರು ಬಯಲಾಟ ಮಾಡಿ ತೋರ್ಸ್ಯಾರ, ನಾಟಕ ಮಾಡಿ ತೋರ್ಸ್ಯಾರ, ಒಬ್ಬೊಬ್ರು ಚೌಡಿಕಿ ಪದ ಹಾಡಿ ತೋರ್ಸ್ಯಾರ. ತಮ್ಮ ತಮ್ಮ ಹಾಡಿನ ಮುಖಾಂತರ ಹಾಡಿದ್ದದು ಅದು ಎಲ್ಲರಿಗೂ ಅರ್ಥ ಆಗ್ತದೆ. ಕೆಲವೊಂದು ಹಾಡುಗಳನ್ನು ಇಲ್ಲಿ ನಾ ಬರ್ಕೊಂಡ್ ಬಂದೀನಿ, ಅವು ಸ್ವಲ್ಪ ಹಾಡ್ತೀನಿ, ಒಂದೊಂದಾಗಿ ನೋಡ್ರಿ.
ತಾಲೂಕಿನ ಹುಡುಕಿದಾಗ ಮೊದಲ ಹೆಸರು ಸಿಕ್ಕಿದ್ದು ನಾಗೇಶ್ ಜನಿವಾರ್ ಸರ್ ಅವರು. ಅವರಿಗೆ ನಮ್ಮ ವೇದಿಕೆ ಪರವಾಗಿ ಮತ್ತೊಮ್ಮೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇವತ್ತಿನ ಶಹನಾಯಿ ವಾದಕರನ್ನು ಕೂಡ ನೆನೆಸ್ಕೊಳ್ಳೇಬೇಕು. ಯಾಕೆ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದಾಗ, ಮುಂದಿನ ಕಾಲದಲ್ಲಿ ನಾವ್ಯಾರು ಕೂಡ ಅವರಂಗ ಊದಾಕ ಬಾರ್ಸಕ್ ಆಗುವುದಿಲ್ಲ. ಆ ಕಲೆ ಅವರಿಂದ ಮಾತ್ರ ಸಾಧ್ಯ. ಮುಂದಿನ ದಿನಮಾನದಲ್ಲಿ ಆ ಕಲೆ ಎಂದೂ ಉಳಿಯುವುದಿಲ್ಲ. ನಾವೊಂದು ಕೋಚಿಂಗು ಟ್ರೈನಿಂಗ್ ತಗೋಬೇಕಾಗಂತ ಕಲೆ ಅದು ಉಳಿಸ್ಬೇಕಾಗಿದ್ದು ನಿಮ್ಮಿಂದ ಸಾಧ್ಯ ಮಕ್ಕಳೇ. ಹಾಗಾಗಿ ನೀವು ಪ್ರತಿದಿನ ಪ್ರತಿದಿನ ಒಂದೊಂದು ಮೂರ್ ಮೂರು ಸಾಲು ಬರೀರಿ, ಜಾನಪದ ಗೀತೆಗಳನ್ನು ಬರೀರಿ, ಜಾನಪದ ಕಥೆಗಳನ್ನು ಬರೀರಿ, ಜಾನಪದ ಒಗಟುಗಳನ್ನು ಬರೀರಿ. ನೋಡಿ, ಒಗಟುಗಳು ಕೂಡ ಬಹಳ ಸರಳ. ಗಂಡನ ಹೆಸರು ಹೇಳ್ತಾ ಇದ್ದಾಗ ಹೌದಾ, ಬಹಳ ಸರಳ ಹೇಳುವಂತ ಮಾತು ಎಷ್ಟೋ ಕಡೆ ಸಿಗ್ತವು, ಅದನ್ನ ಹಾಸ್ಯವಾಗಿ ಹೇಳ್ತಿರ್ತಾರೆ. ಖುಷಿ ಬಾಳ ಬೀಸೋದು ಬಿಗಿ ಬಾಳ, ರೊಟ್ಟಿ ತಟ್ಟೋದು ಜಳಬಾಳವ್ವ. ನೋಡಿ, ಎಷ್ಟು ಚೆನ್ನಾಗಿ ಹಾಡಿದ್ದಾರೆ ಅಂದಾಗ, ಮೊದಲಿನ ಕಾಲದಲ್ಲಿ ಈಗಿನಂಗ ಗಿರಣಿ ಇದ್ದಿಲ್ಲ, ಅವಾಗ ಯಾವುದೇ ಮಷಿನ್ ಇದ್ದಿಲ್ಲ. ಹಾಗಾದ್ರೆ ಅವ್ರು ಏನ್ ಮಾಡಿದ್ರು, ಒಣಕೆ ಮೂಲಕ ಕುಟ್ಬೇಕಿತ್ತು. ಎಲ್ಲ ಆಹಾರ ಧಾನ್ಯಗಳಾಗಬೇಕಾದ್ರೆ ಧಾನ್ಯಗಳನ್ನ ಕುಟ್ಬೇಕಾಗಿತ್ತು. ದಿನ ಪೂರ್ತಿಯಾಗಿ ಗಿರಣಿಗಳಿದ್ದಿಲ್ಲ, ಹಾಗಾಗಿ ಬೀಸ್ಬೇಕಾಗಿತ್ತು. ಹತ್ತತ್ತು ಸೇರು ಇಪ್ಪತ್ತು ಸೇರು ಎಷ್ಟು ಇಬ್ಬಿಬ್ರು ಕೂಡಿ.